ನಮಸ್ತೆ ವೀಕ್ಷಕರೇ ನಾನು ಡಾಕ್ಟರ್ ಸುಜಾತ ಪಾಟೀಲ್ ಪ್ರಸಿದ್ಧ ದೃಷ್ಟಿ ರೋಗ ತಜ್ಞರು ರಾಮಾಯ ಆಯುರ್ವೇದ ಆಸ್ಪತ್ರೆ ಬೆಂಗಳೂರು ಬನ್ನಿ ವೀಕ್ಷಕರೇ ಇವತ್ತು ನಾವು ರಾಗಿ ಹಿಟ್ಟಿನಿಂದ ಹಲ್ವ ಮಾಡುವುದನ್ನು ನೋಡೋಣ ನೀವು ಸಲ ನೋಡಿರ್ಬೋದು ರಾಗಿ ಹಿಟ್ಟಿನಿಂದ ಬಳಸುವ ಗಂಜಿ ಆಗಲಿ ಅಥವಾ ರಾಗಿ ಮುದ್ದೆ ಕೇಳಿರ್ಬೋದು ಆದರೆ ಆ ರಾ ಅದೇ ರಾಗಿ ಹಿಟ್ಟನ್ನು ಬಳಸಿ ನಾವು ರಾಗಿ ಹಲ್ವಾ ಹೇಗೆ ಮಾಡುವುದೆಂದು ನೋಡೋಣ ರಾಗಿ ಹಲ್ವಾ ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು ರಾಗಿ ಹಿಟ್ಟು ಒಂದು ಕಪ್ಪು ಬೆಲ್ಲದ ಪೌಡರ್ ಒಂದು ಕಪ್ಪು ಕಾಲು ಕಪ್ಪು ಡ್ರೈ ಫ್ರೂಟ್ಸ್ ಇದರಲ್ಲಿ ಕಾಜು ಬದಾಮ್ ಮತ್ತು ದ್ರಾಕ್ಷಿಯನ್ನು ಒಳಗೊಂಡಿರುತ್ತದೆ ಹಾಗೆ ಅರ್ಧ ಕಪ್ ತುಪ್ಪ ಸೊ ನಾವು ಮೊದಲಿಗೆ ನಿಮಗೆ ಹೇಳಿದಂತೆ ಒಂದು ಕಪ್ಪಲ್ಲಿ ರಾಗಿ ಹಿಟ್ಟನ್ನು ತಗೊಂಡು ಈ ಬಾಳಿಗೆಗೆ ಹಾಕೋಬೇಕು ಚೆನ್ನಾಗಿ ಇಟ್ಬಿಟ್ಟು ಹುರಿತಾ ಹೋಗಬೇಕು ಈ ಹಿಟ್ಟನ್ನು ಒಂದು ಬಾಳ್ಗೆ ಹಾಕಿ ಗ್ಯಾಸನ್ನು ಸಿಮ್ಮಲ್ಲಿಟ್ಟು ಹುರಿತಾ ಹೋಗಬೇಕು ಇದು ಅಂತ ಸ್ಮೆಲ್ ಬರೋ ತನಕ ಫ್ರೈ ಮಾಡ್ತಾ ಇರಬೇಕು ಸೊ ಇದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ನಾವು ಹೇಳ್ತಿರೋದಿತ್ತು ರಾಗಿ ಹಲ್ವಾದ ಬಗ್ಗೆ ಹಲ್ವನೇ ತುಂಬ ಸಾತ್ವಿಕ ಆಹಾರ ಅಂತ ಹೇಳ್ತಾ ಇದ್ದೀನಿ ಏನಕ್ಕೆ ಸಾತ್ವಿಕ ಆಹಾರ ಎಂತಂದರೆ ನೀವು ಮಕ್ಕಳಿಗೆ ರಾಗಿ ಗಂಜಿ ಅಥವಾ ರಾಗಿ ಮುದ್ದೆ ಕೊಟ್ಟರೆ ಅವರು ತಿನ್ನಲಾರರು ಸೊ ಈಗಿಂತ ನೀವು ಮಕ್ಕಳನ್ನೇ ಇದೇ ಪದಾರ್ಥ ರಾಗಿ ಸಿಹಿ ಪದಾರ್ಥ ಆಗಿ ಮಾಡಿಕೊಟ್ಟರೆ ಎಲ್ಲ ಮಕ್ಕಳು ಖುಷಿ ಖುಷಿಯಾಗಿ ತಿನ್ನುತ್ತಾರೆ ಸೊ ಈ ರಾಗಿಯಿಂದ ನಮಗೆ ಯಾವ ಉಪಯೋಗಗಳು ಅಂತಂದರೆ ರಾಗಿ ಇದು ರಿಚ್ ಕ್ಯಾಲ್ಸಿಯಂ ಐರನ್ ಮತ್ತು ಫಾಸ್ಫರಸ್ ಹಾಗೆ ಮ್ಯಾಗ್ನೀಷಿಯಮ್ಸ್ ಹಾಗೆ ವಿಟಾಮಿನ್ಸ್ಗಳನ್ನು ತುಂಬಿರುತ್ತದೆ ಹಾಗಾಗಿ ನೀವು ಇದು ದಿನನಿತ್ಯ ಬಳಸಿದಲ್ಲಿ ಕೂಡ ಏನೂ ತಪ್ಪಿಲ್ಲ ಇನ್ ಫಾರ್ಮ್ ಆಫ್ ರಿಚ್ ಮಕ್ಕಳಿಗೆ ಒಂದು ಚಿಕ್ಕ ಚಿಕ್ಕಾಗಿ ಹಲ್ವಾ ಉಂಡೆಗಳನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟಲ್ಲಿ ಬೆಳಿಗ್ಗೆ ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ಗೆ ಈ ರಾಗಿ ಹಲ್ವನ್ನ ಹಾಕಿದರೆ ಕೂಡ ತಪ್ಪಾಗಲಿದೆ ಸ್ಪೆಷಲಿ ಈ ಸೀಸನ್ ನಿಮಗೆ ಬಂದು ಚಳಿಗಾಲದಲ್ಲಿ ಚಳಿಗಾಲದಲ್ಲಿ ನಮಗೆ ಹೇಳಿರುವಂಥದ್ದು ನಮ್ಮ ಆಯುರ್ವೇದ ಪ್ರಕಾರ ಹೇಳಿರ್ತಾರೆ ಮಧುರ ಆಹಾರವನ್ನು ಹೆಚ್ಚಿಗೆ ಸೇವಿಸಬೇಕು ಅಂತ ಯಾಕೆಂದರೆ ಈ ಚಳಿಗಾಲದಲ್ಲಿ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ ಹಾಗಾಗಿ ನೀವು ಮುಂಚೆ ಯಾವುದೇ ಆದಂಥ ಸ್ವೀ ಸಿಹಿ ಪದಾರ್ಥಗಳನ್ನು ತಗೋಬಹುದು ಅದರಲ್ಲಿ ನಿಮ್ಮ ಒಂದು ಮೆನ್ಯೂ ಈ ರಾಗಿ ಹಲ್ವ ಮಾಡಿಕೊಂಡರೆ ಅತ್ಯುತ್ತಮವಾಗಿರುತ್ತದೆ ಸೊ ಬನ್ನಿ ಇದಕ್ಕೆ ಇನ್ನೊಂದು ಚೂರು ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡೋಣ ಇದನ್ನು ಮಾಡಲಿಕ್ಕೆ ಸುಮಾರು ಒಂದು ಹತ್ತು ನಿಮಿಷದಿಂದ ಹನ್ನೆರಡು ನಿಮಿಷ ಟೈಮ್ ಬೇಕಾಗುತ್ತದೆ ಸಿಮ್ಮಾಗಿ ಹೊರತ್ಕೊಳ್ಬೇಕು ಸೊ ಮಧ್ಯದಲ್ಲಿ ಎಲ್ಲೂ ಕೈ ಬಿಡಬಾರ್ದು ಈ ಥರ ಕಲಿಸ್ತಾನೆ ಇರಬೇಕು ಮಧ್ಯದಲ್ಲಿ ಬಿಟ್ಟರೆ ಕೆಳಗಡೆ ಹೊತ್ತುವಂತ ಸಾಧ್ಯತೆ ಜಾಸ್ತಿ ಈಗ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಣ ನೋಡಿ ಇದು ಚೆನ್ನಾಗಿ ಬೇಯಿದೆ ಸೊ ಈ ಥರದಲ್ಲಿ ಬರಬೇಕು ಇದಕ್ಕೆ ಹೀಗೆ ಪುಡಿ ಮಾಡಿದ ಬೆಲ್ಲವನ್ನು ಹಾಕೋಣ ನಿಮಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ತುಂಬ ಸಿಹಿ ತಿನ್ನದರೂ ಸ್ವಲ್ಪ ಹಾಕಿ ಒಂದು ಸ್ವಲ್ಪ ನೀರು ಹಾಕೋಣ ಹಾಗಂದ್ರೆ ಒಂದು ಐದರಿಂದ ಆರು ಡ್ರಾಪ್ಸ್ ಇನ್ನೊಂದು ಸ್ವಲ್ಪ ಆರು ಡ್ರಾಪ್ಸ್ ಹಾಕೋಣ ಈಗ ನೋಡಿ ಇದು ರಾಗಿ ಹಲ್ವಾ ರೆಡಿ ಆಗಿದೆ ಇದನ್ನು ಹೀಗೆ ತುಪ್ಪ ಬಿಡುವಂತಹ ಹೀಗೆ ನೋಡಿ ಈಗ ಉದ್ರದ ರಾಗಿ ಈ ಥರ ಆಗುತ್ತೆ ಇದು ರೆಡಿ ಆಗಿದೆ ಇದರಲ್ಲಿ ನಾವು ತುಪ್ಪದಲ್ಲಿ ಹುರಿದಿರುವಂತಹ ಡ್ರೈ ಫ್ರೂಟ್ಸ್ ಅನ್ನು ಇದರಲ್ಲಿ ಮಿಕ್ಸ್ ಮಾಡೋಣ ಇದರಲ್ಲಿ ಬೇಯಿಸುವಂತಹ ರಾಗಿ ಹಿಟ್ಟಿಗೆ ಮಿಕ್ಸ್ ಮಾಡೋಣ ಈ ಡ್ರೈ ಫ್ರೂಟ್ಸ್ ನೀವು ಕ್ರಷಲ್ಲಾದರೂ ಹಾಕಬೋದು ಪೌಡ್ರಲ್ಲಾಗುವ ಆದರೂ ಹಾಕ್ಬೋದು ಅಥವಾ ನನಗೆ ಹಾಕಿದ್ದೇನೆ ಆ ಥರ ಆದರೂ ಕೂಡ ಹಾಕ್ಬೋದು ಇದು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನು ಹೀಗೆ ನೋಡಿ ರಾಗಿ ಹಲ್ವಾ ರೆಡಿಯಾಗಿದೆ ಸೊ ಇದನ್ನು ನೋಡೋಣ ಸರ್ವಿಂಗ್ ಬೌಲಲ್ಲಿ ಶಿಫ್ಟ್ ಮಾಡೋಣ ನೋಡಿದ್ದು ರಾಗಿ ಹಲ್ವಾ ರೆಡಿಯಾಗಿದೆ ಒಂದು ಹತ್ತು ಹನ್ನೆರಡು ನಿಮಿಷದಲ್ಲಿ ನೀವು ಅತ್ಯುತ್ತಮವಾದ ಸಾತ್ವಿಕ ಮಧುರ ರಸ ಅಥವಾ ಮಧುರ ಆಹಾರವನ್ನು ನೀವು ರೆಡಿ ಮಾಡಿ ಎಲ್ಲರಿಗೂ ಕೂಡ ಮಕ್ಕಳಿಗೆ ವಯಸ್ಕರಿಗೆ ವಯಸ್ಸಾದವರಿಗೆ ಅಥವಾ ಮಧ್ಯ ವಯಸ್ಸರಿಗೆ ಹೆಣ್ಣು ಮಕ್ಕಳಿಗೆ ಗರ್ಭಿಡಿಗೆ ಕೂಡ ಎಲ್ಲರಿಗೂ ನೀವು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಬಳಸೋದು ಅತ್ಯುತ್ತಮವಾಗಿದೆ ಸೊ ಈ ಚಳಿಗಾಲದಲ್ಲಿ ಅಂತೂ ಇದು ರಾಗಿ ಹಲ್ವಾ ಬಳಸೋದು ಅತ್ಯುತ್ತಮಕರವಾಗಿದೆ ಹೀಗೆ ನೋಡಿದ್ರಲ್ಲ ವೀಕ್ಷಕರೇ ರಾಗಿ ಹಲ್ವಾ ಹೇಗೆ ಮಾಡುವುದು ಅಂತ ಸೊ ಇದು ಸಾತ್ವಿಕದಲ್ಲಿ ಮಧುರ ರಸ ಅಥವಾ ಮಧುರ ಆಹಾರ ಇದನ್ನು ನೀವು ಕೇ ಹೇಳಿದಾಗೆ ಮಕ್ಕಳು ಕೂಡ ತಿನ್ನಬಹುದು ಅಥವಾ ಮಧ್ಯ ವಯಸ್ಸರು ಕೂಡ ತಿನ್ನಬಹುದು ಅಥವಾ ವಯಸ್ಸಾದರೂ ಕೂಡ ತಿನ್ನಬಹುದು ಈ ಚಳಿಗಾಲದಂತೂ ಈ ಮಧುರ ರಸ ಬಳಸೋದು ಅತ್ಯುತ್ತಮವಾಗಿದೆ ಏಕೆಂದರೆ ನಮ್ಮ ಕ್ರಿಯೆ ತುಂಬ ಅತ್ಯುತ್ತಮವಾಗಿದೆ ಹಾಗಾಗಿ ನೀವು ಅದರ ಮಧುರ ರಸವನ್ನು ತಗೊಳ್ಳೋದು ತುಂಬ ಅನುಕೂಲ ಸೊ ಇದು ದೇಹಕ್ಕೆ ಕೂಡ ಅಲ್ಲದೆ ಮಾನಸಿಕಕ್ಕೆ ಕೂಡ ನಮಗೆ ತೃಪ್ತಿ ನೀಡುತ್ತದೆ ಸೊ ಇದು ಈ ಸಾತ್ವಿಕ ಕೂಡ ಆಗುತ್ತದೆ ರಿಚ್ ಇನ್ ಕ್ಯಾಲ್ಸಿಯಮ್ಮು ಮತ್ತು ಮ್ಯಾಗ್ನೀಸಿಯಮ್ ಐರನ್ನು ಎಲ್ಲ ಖನಿಜಾಂಶಗಳನ್ನು ಹೊಂದಿರುತ್ತದೆ ಹಾಗೆ ಎಲ್ಲ ಥರದ ವಿಟಾಮಿನ್ಸ್ಗಳನ್ನು ರಾಗಿಯಲ್ಲಿ ಇದೆ ಸೊ ಹಾಗಾಗಿ ಸಿಗೋಣ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಸಾತ್ವಿಕ ಆಹಾರದ ಬಗ್ಗೆ ತಿಳಿಸಿಕೊಳ್ಳೋಣ